ಚೌರಪ್ರಯೋಗಚೌರಾರ್ಥ ದಾನವಿಲೋಪಸದೃಶಸನ್ಮಿಶ್ರಾಃ ಹೀನಾಧಿಕವಿನಿಮಾನಂ ಪಂಚಾಸ್ತೇಯೇ ವ್ಯತಿಚಾರಾಃ.
ಚೌರ ಪ್ರಯೋಗ ಕಳ್ಳತನಕ್ಕೆ ಉಪಾಯವನ್ನು ಹೇಳಿಕೊಡುವಿಕೆಯು, ಚೌರಾರ್ಥ ದಾನ ಕಳವಿನ ಪದಾರ್ಥಗಳನ್ನು ತೆಗೆದುಕೊಳ್ಳುವಿಕೆಯು, ವಿಲೋಪ ರಾಜಾಜ್ಞೆಯನ್ನು ಉಲ್ಲಂಘಿಸುವಿಕೆಯು, ಸದೃಶ ಸನ್ಮಿಶ್ರ ಸಮಾನವಾದ ವಸ್ತುಗಳನ್ನು ಬೆರೆಸುವಿಕೆಯು, ಹೀನಾಧಿಕ ವಿನಿಮಾನಂ ನ್ಯೂನಾಧಿಕವಾದ ಅಳತೆ, ಸೇರು, ತ್ರಾಸು, ಕಲ್ಲು ಮೊದಲಾದವುಗಳನ್ನಿಡುವಿಕೆಯು, ಏತೇ ಪಂಚ ಇವೈದು, ಆಸ್ತೇಯೇ ಅಚೌರ್ಯಾಣುವೃತದಲ್ಲಿ, ವ್ಯತಿಚಾರ ದೋಷಗಳಾಗಿ, ಭವಂತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತಾನು ಕಳವು ಮಾಡದೆ ಇತರರನ್ನು ಪ್ರೇರೇಪಿಸಿ ಅದಕ್ಕನುಕೂಲಕರವಾದ ಉಪಾಯವನ್ನು ಹೇಳಿಕೊಡುವುದಕ್ಕೆ ಚೌರಪ್ರಯೋಗ ಎಂದು ಹೆಸರು. ಕದ್ದು ತಂದ ಪದಾರ್ಥಗಳನ್ನು ತಾನು ತೆಗೆದುಕೊಳ್ಳುವುದಕ್ಕೆ ಚೌರಾರ್ಥ ದಾನವೆಂದು ಹೆಸರು. ಅನ್ಯಾಯ ಮಾರ್ಗದಲ್ಲಿ ಪ್ರವರ್ತಿಸುವಿಕೆ ಅಥವಾ ರಾಜಾಜ್ಞೆಯನ್ನು ಉಲ್ಲಂಘಿಸುವಿಕೆ ಇವುಗಳಿಗೆ ವಿಲೋಪ ಎಂದು ಹೆಸರು. ಅಧಿಕ ಬೆಲೆಯುಳ್ಳ ವಸ್ತುಗಳೊಡನೆ ಕಮ್ಮಿ ಬೆಲೆಯುಳ್ಳ ವಸ್ತುಗಳನ್ನು ಮಿಶ್ರ ಮಾಡುವಿಕೆಯು ಸದೃಶ ಸನ್ಮಿತ್ರ ಎಂದು ಹೆಸರು. ಹೆಚ್ಚು ಕಡಿಮೆಯಾದ ಅಳತೆ, ತೂಕ ಮೊದಲಾದವುಗಳನ್ನು ಮಾಡುವುದಕ್ಕೆ ಹೀನಾಧಿಕ ವಿನಿಮಾನ ಎಂದು ಹೆಸರು. ಇವೈದು ಅಚೌರ್ಯಾಣುವೃತದ ಅತಿಚಾರಗಳು. ಋತ್ವಿಕನು ಇವುಗಳನ್ನು ಬಿಡಬೇಕೆಂದು ಅಭಿಪ್ರಾಯವು.